PratiDhwani YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಬೀಳಗಿ ತಾಲೂಕಿನಲ್ಲಿ ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪರ ಮತಭೇಟಿಗೆ ಇಳಿದ ಮುರುಗೇಶ್ ನಿರಾಣಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ತೀವ್ರ ವಾಗ್ದಾಳಿ, ಆರೋಪಗಳ ಸುರಿಮಳೆ. ಜನಪರ ಉತ್ತಮ ಆಡಳಿತ ನೀಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲ, ನಿರಾಣಿ ಗಂಭೀರ ಆರೋಪ. ಹೌದು, ಕಾಂಗ್ರೆಸ್ ಪಕ್ಷದಿಂದ ಆರ್ಥಿಕ ಅಭಿವೃದ್ಧಿ, ನರೇಂದ್ರ ಮೋದಿ ಇನ್ನೊಂದು ಸಲ ದೇಶದ ಪ್ರಧಾನಮಂತ್ರಿ ಆದರೆ ಭಾರತ ವಿಶ್ವದಲ್ಲಿ ಆರ್ಥಿಕ ಅಭಿವೃದ್ಧಿಯಲ್ಲಿ ಮತ್ತಷ್ಟು ಬಲಾಢ್ಯ ರಾಷ್ಟ್ರವಾಗುತ್ತದೆ ಎಂದು ಮಾಜಿ ಸಚಿವ, ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಮುರುಗೇಶ್ ನಿರಾಣಿ ಹೇಳಿದರು.
ನರೇಂದ್ರ ಮೋದಿ ಅವರ ಕೆಲಸವನ್ನು ಒಪ್ಪಿ, ಅವರು ನಮ್ಮ ದೇಶದ ಬಗ್ಗೆ ಇರುವಂತ ಕನಸುಗಳನ್ನು ಒಪ್ಪಿ ದೇವೇಗೌಡರು ಸಹಿತ ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೊಂಡು ಇವತ್ತು ಅವರು ಸಹಿತ ನಮ್ಮ ಪಕ್ಷದ ಪ್ರಧಾನಮಂತ್ರಿ ಆಗಿದ್ರು ಅವರು. ಈಗ ಅವ್ರನ್ನು ಮೂರು ಕ್ಯಾಂಡಿಡೇಟ್ ಕೊಟ್ಟಿವಿ ಅವ್ರಿಗೇನು. ಆ ಮೂರೊಳಗೆ ಒಂದೊಂದ್ಸಲ ನೋಡೋಣ ಹಿರಿಮನುಷ್ಯ ಅಂತ ಅನ್ನೋರು ಅವ್ರನ್ನು. ಆದ್ರೂ ಸಹಿತ ಅವ್ರ ಬಾಯಿಂದಲೂ ಸಹಿತ ನಾವು ಹೇಳ್ಬೋದು. ಆದ್ರೆ ಮೋದಿ ಅವರು ಒಬ್ಬ ವ್ಯಕ್ತಿ ಅಲ್ಲ, ಅವರು ಅದೊಂದು ನಮ್ಮ ದೇಶದ ಒಂದು ದೊಡ್ಡ ಶಕ್ತಿ. ನಾವೆಲ್ಲರೂ ಸಿದ್ದೇಶ್ವರ ಅಪ್ಪಗಳ ಮಾತನ್ನು ಕೇಳಿದ್ವಿ, ಎಲ್ಲರೂ ಕೇಳಿದ್ವಿ ಅವ್ರ ಪುರಾಣಗಳನ್ನ. ಅವ್ರ ಬೆಳಿಗ್ಗೆ 6 ಗಂಟೆಗೆ ಪುರಾಣ ಸ್ಟಾರ್ಟ್ ಆತಂದ್ರೆ ನಾವು ಯಾರಿಗೂ ಗಾಡಿ ವ್ಯವಸ್ಥೆ ಮಾಡ್ಕೊಳ್ಳಾರ್ದೇ, ಯಾರಿಗೂ ಕರಿ ಅಂತ ಪೂಜ್ಯರು ಇಡೀ ಅವ್ರ ಜೀವನದ ಉದ್ದಕ್ಕೂ ಸಹಿತ ಎರಡೇ ಜೊತೆ ಅರಿವಿ, ಆ ಶರ್ಟೆ ಸಹಿತ ಬಿಸಿ ಇರಲಾರ್ದೇ ಆ ಜೀವನ ಮಾಡಿ ಮತ್ತೊಬ್ಬ ಸ್ವಾಮೀಜಿಯವರಿಗೆ, ಸಂತರಿಗೆ ಒಬ್ಬರ ಆದರ್ಶ ವ್ಯಕ್ತಿ ಆಗೋದ್ರ ಜೊತೆಗೆ ಒಬ್ಬ ನಡೆದಾಡೋ ದೇವರ ಅನಿಸ್ಕೊಂಡು ಅದೇ ತತ್ವ ಸಿದ್ಧಾಂತದ ಅಡಿಯಲ್ಲಿ ನರೇಂದ್ರ ಮೋದಿ ಅವರು ಸಹಿತ ಅವ್ರಿಗೆ ಕಿಸೆ ಇದೆ, ಆ ಕಿಸೆದಾಗ ಯಾವುದೇ ರೀತಿಯ ದುಡ್ಡಿಲ್ಲ, ನಮ್ಮ ತರ ಅವ್ರದ್ದು ಯಾವುದೇ ಫ್ಯಾಕ್ಟ್ರಿಗಳಿಲ್ಲ, ಕಬ್ಬು ಹಚ್ಚಾಕ, ದಾಳಂಬ್ರಿ, ದ್ರಾಕ್ಷಿ ಹಚ್ಚಾಕ ಹೊಲಗಳಿಲ್ಲ. ಇವತ್ತಿಗೂ ಸಹಿತ ಅವ್ರ ಸ್ವಂತ ಒಡಹುಟ್ಟಿದ ತಮ್ಮ ಅವರು ಸಹಿತ ಅತಿ ಸಣ್ಣ ಒಂದು ಕಿರಾಣಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತಾರೆ. ಡೆಲ್ಲಿ ಲೋಕಸಭೆ ಹತ್ರ ಐದೇ ಐದು ನಿಮಿಷ ಸುಳಿದಾಡಲಿಲ್ಲ. ಅವ್ರು ಪ್ರತಿ ಸಲ ಅವ್ರ ಕುಟುಂಬದವರು ಅವ್ರ ಸಂಬಂಧಿಕರು ಭೇಟಿ ಆಗ್ಬೇಕಂತಂದ್ರೆ ದೀಪಾವಳಿಗೆ ಒಂದು 10-15 ನಿಮಿಷ ಹೋಗಿ ಅವ್ರ ಜೊತೆ ಒಂದು ಊಟ ಮಾಡಿ ತಾಯಿ ನಮಸ್ಕಾರ ಮಾಡಿ ಬರುವಂತ ಪದ್ಧತಿಯನ್ನ ನರೇಂದ್ರ
ಬೀಳಗಿ ಪಟ್ಟಣ ಹಾಗೂ ಸುನಗಾ ಗ್ರಾಮದಲ್ಲಿ ಬಾಗಲಕೋಟೆ ಲೋಕಸಭೆಯ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ ಪರ ಮತಯಾಚಿಸಿ ಮಾತನಾಡಿದರು. ದೇಶದ ಭದ್ರತೆ ಹಾಗೂ ಸುರಕ್ಷತೆಗೆ ಮೋದಿ ಆಡಳಿತ ಅಗತ್ಯ ಎಂದ ನಿರಾಣಿ, ನರೇಂದ್ರ ಮೋದಿ ಪ್ರಧಾನಿಯಾಗಿನಿಂದಲೇ ದೇಶ ನಾನಾ ಅಭಿವೃದ್ಧಿ ರಂಗಗಳಲ್ಲಿ ವಿನೂತನ ಅಭಿವೃದ್ಧಿ ಕ್ರಾಂತಿ ಮಾಡುತ್ತಿದ್ದು, ಇಡೀ ವಿಶ್ವವೇ ಗಮನಿಸುತ್ತಿದೆ ಎಂದು ಪ್ರಧಾನಿ ನರೇಂದ್ರ ಮೋದಿಜಿ ಆಡಳಿತ ಕ್ರಮವನ್ನು ಸಮರ್ಥಿಸಿಕೊಂಡರು. ಮತಗಳ ತುಷ್ಟೀಕರಣ ಕಾಂಗ್ರೆಸ್ ಪಕ್ಷದ ಸಾಧನೆ, ಒಡೆದು ಆಳುವ ನೀತಿಯೇ ಇವರ ಸಿದ್ಧಾಂತ ಎಂದು ದೂರಿದರು. ಭಾರತೀಯ ಜನತಾ ಪಕ್ಷದ ಸರ್ಕಾರ ಇದ್ದಾಗ ಬೀಳಗಿ ಮತಕ್ಷೇತ್ರಕ್ಕೆ ದೊರೆತ ಅಭಿವೃದ್ಧಿ ಕೆಲಸಗಳನ್ನು ಮತದಾರರೇ ನೋಡಬೇಕೆಂದು ತಮ್ಮ ಅವಧಿಯಲ್ಲಿ ಆದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಅವಲೋಕಿಸಿದರು. ಹೀಗಾಗಿ ಸಮಗ್ರ ಅಭಿವೃದ್ಧಿಗಾಗಿ ಭಾರತೀಯ ಜನತಾ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕೆಂದು ಮತದಾರರಿಗೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಮಲ್ಲಿಕಾರ್ಜುನ ಅಂಗಡಿ, ವಿಜಿ ರೇವಡಿಗಾರ್, ಎಂಎಂ ಶಂಬೋಜಿ, ಸಂಗಪ್ಪ ಕಟಿಗೇರಿ, ಮುತ್ತು ಬೋರ್ಜಿ, ರಾಮಣ್ಣ ಕಾಳಪ್ಪಗೋಳ್, ಬಸವರಾಜ್ ಉಮಜಿಗಿ ಮಠ, ದ್ರಾಕ್ಷಾಯಿಣಿ ಜಂಬಗಿ ಸೇರಿದಂತೆ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ವರದಿ ರಿಯಾಜ್ ಉತ್ತಾರ್, ಪ್ರತಿಧ್ವನಿ ನ್ಯೂಸ್, ಬೀಳಗಿ.